ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ರತನ್ ಜಾಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸ್ಟೇಟಸ್ನಲ್ಲಿ ಒಂದಿಷ್ಟು ಅತ್ಯಂತ ಪ್ರಮುಖ ಬದಲಾವಣೆಗಳಾಗಿದ್ದಾವೆ. ಹೌದು, ಇತ್ತೀಚೆಗೆ ಇವತ್ತು ಮತ್ತು ನಿನ್ನೆ ಆದಂತಹ ಬದಲಾವಣೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹಾಗೆ ಒಂದಿಷ್ಟು ನಿಖರವಾದ ಮಾಹಿತಿ, ಎಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿತಾ ಹೋಗ್ತಾ ಇದ್ವಿ. ಆತ್ಮೀಯರೇ, ಗಮನಿಸಿದ್ರಿ, Karnataka State Scholarship Portal scholarship disbursal details ಅಂತ ಇದೆ. Academic details of the student two thousand twenty four and twenty five. ನನ್ನ S S P I D ಹಾಗೆ ನನ್ನ ಹೆಸರನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ ಅಂತ ನಾನು ಭಾವಿಸ್ಕೊಳ್ತೀನಿ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಪಟ್ಟಂತೆ ಏನು ಬದಲಾವಣೆ ಆಗಿದೆ ಸ್ಟೇಟಸ್ನಲ್ಲಿ ಅನ್ನೋದನ್ನ ನೋಡ್ತಾ ಹೋಗೋಣ. ನಾನು ಈಗಾಗಲೇ ನಿಮಗೆ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಏನು ಅಂದರೆ ನನಗೆ ವಿದ್ಯಾಸಿರಿ ಯೋಜನೆಯ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಕ್ರೆಡಿಟ್ ಆಗಿದೆ ಅಂತ ಹೇಳಿ, ಜೊತೆಗೆ ಲೈವ್ ಪ್ರೂಫನ್ನು ಕೂಡ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೆ. ಅದರ ಜೊತೆಗೆ ನಿಮಗೆ ಎಷ್ಟು ವಿದ್ಯಾರ್ಥಿ ವೇತನ ಬರಬಹುದು, ಹಾಗೆ ಏನು ಸ್ಟೇಟಸ್ನಲ್ಲಿ ಲೇಟೆಸ್ಟ್ ಅಪ್ಡೇಟ್ ಇದೆ ಅನ್ನುವಂಥ ವಿವರಗಳನ್ನು ನೇರವಾಗಿ ಇಲ್ಲಿಂದ ತೋರಿಸುವಂತಹ ಪ್ರಯತ್ನವನ್ನು ನಿಮ್ಮ ಜೊತೆಗೆ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನನ್ನದೇ ಆದಂತಹ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಸ್ಟೇಟಸ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಲೆವೆಲ್ ವೆರಿಫಿಕೇಶನ್ ಆಗಿದೆ, ಹಾಗೆ ಅಪ್ಲಿಕೇಶನ್ ವೆರಿಫಿಕೇಶನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಆಗಿತ್ತು. ಇನ್ಫ್ಯಾಕ್ಟ್ ನನಗೆ ಕಾಂಪೋನೆಂಟ್ಸ್ ಕೂಡ ಬಿಡುಗಡೆ ಆಗಿತ್ತು, ನನಗೆ ಯಾವ್ಯಾವ ವಿದ್ಯಾರ್ಥಿ ವೇತನಕ್ಕೆ ನಾನು ಎಲಿಜಿಬಲ್ ಇದ್ದೀನಿ ಅಂತ ಹೇಳಿ. Backward classes welfare department fee ರಿಎಂಬರ್ಸ್ಮೆಂಟ್ಗೂ ನಾನು ಎಲಿಜಿಬಲ್ ಇದ್ದೆ, ಎಸ್ ಅಂತ ಇದೆ. ಹಾಗೆ ವಿದ್ಯಾಸಿರಿಗೂ ಕೂಡ ಎಲಿಜಿಬಲ್ ಇದ್ದೆ. ಗಮನಿಸ್ತಾ ಇದ್ರಿ, ಇದೀಗ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ನನಗೆ ಈಗಾಗಲೇ ಹದಿನೈದು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಎರಡು ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿ ನನಗೆ ಫೀ ರಿಎಂಬರ್ಸ್ಮೆಂಟ್ನಲ್ಲಿ ಬರ್ತಾ ಇದೆ. ಹಾಗೆ ಇಲ್ಲಿ ಕೆಳಗಡೆ ನಾವು ಡಿ ಬಿ ಟಿ ಸ್ಟೇಟಸ್ ಅನ್ನ ನೋಡ್ತಾ ಹೋಗೋದಾದರೆ, ಅಕಾಡೆಮಿಕ್ ಅಲವೆನ್ಸ್ ಅಥವಾ ವಿದ್ಯಾಸಿರಿಯನ್ನ ಈಗಾಗಲೇ ಡಿ ಬಿ ಟಿಗೆ ಪುಷ್ ಮಾಡಲಾಗಿತ್ತು ಹದಿನೈದು ಸಾವಿರ ರೂಪಾಯಿನ. ಕೆಳಗಡೆ ಗಮನಿಸಿದ್ರೆ ನನಗೆ ಇಪ್ಪತ್ತೇಳನೇ ತಾರೀಕಿಗೆ credited on twenty seven February twenty twenty five ಅಂತ ಹೇಳಿ, ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಗೆ ಹದಿನೈದು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿರುವಂಥ ಸ್ಟೇಟಸ್ ಅನ್ನ ಪೇಮೆಂಟ್ ಡೀಟೇಲ್ಸ್ನ ಅಡಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಹಾಗೆಯೇ ಫೀ ರಿಯಂಬರ್ಸ್ಮೆಂಟ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿ ನನಗೆ ಸ್ಯಾಂಕ್ಷನ್ ಆಗಿದೆ. ಗಮನಿಸ್ತಾ ಇದ್ರಿ, ಅಪ್ರೂವ್ ಆಗಿರುವಂಥದ್ದು two thousand nine hundred and sixty three rupees. ಅದು ಈಗ ಡಿ ಬಿ ಟಿಗೆ ಪುಷ್ ಆಗಬೇಕಿದೆ. ಡಿ ಬಿ ಟಿಗೆ ಪುಷ್ ಆದ ನಂತರ ಅದು ನೇರವಾಗಿ ನನಗೆ ಪೇಮೆಂಟ್ ಡೀಟೇಲ್ಸ್ನಲ್ಲಿ ತೋರಿಸುವಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಪೇಮೆಂಟ್ ಸ್ಟೇಟಸ್ ಡಿ ಬಿ ಟಿನಲ್ಲಿ ಇರುವಂಥಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನನಗೆ ಫಿಫ್ಟೀನ್ ತೌಸಂಡ್ ರುಪೀಸ್ ಕ್ರೆಡಿಟ್ ಆಗಿರುವಂಥದ್ದು. Payment approved by D D O, ಅದು ಎಸ್ ಇದೆ. Payment response received from D B T ಇದೆ, ಅದು ಕೂಡ ಎಸ್ ಅಂತ ಇದೆ. ಅಂದರೆ ಆಲ್ರೆಡಿ ಸ್ಟೂಡೆಂಟ್ ಅಕೌಂಟ್ಗೆ ಅದು ಕ್ರೆಡಿಟ್ ಆಗಿದೆ ಅನ್ನುವಂಥ ಅರ್ಥ. ಹಾಗೆ ಪೇಡ್ ಸ್ಟೇಟಸ್ ಕೂಡ ಸಕ್ಸಸ್ ಅಂತ ಇದೆ. ಸೊ ಬದಲಾವಣೆ ಆಗಿರುವಂತಹ ಸ್ಟೇಟಸ್ಗಳ ಪೈಕಿ ಒಂದು ಪೇಮೆಂಟ್ ಸ್ಟೇಟಸ್ ಏನಿತ್ತು ಅದು ಬದಲಾವಣೆ ಆಗಿದೆ. ಹಾಗೆ ನಿಮ್ಗೆ ಎಷ್ಟು ಫೀಸ್ ಬರುತ್ತೆ, ಎಷ್ಟು ಯಾವ್ಯಾವ ವಿದ್ಯಾರ್ಥಿ ವೇತನಗಳು ಬರುತ್ತೆ ಅನ್ನುವಂಥ ಕಾಂಪೋನೆಂಟ್ಸ್ ಅಡಿಯಲ್ಲೂ ಕೂಡ ಮಾಹಿತಿನ ಬಿತ್ತರಿಸಲಾಗಿದೆ. ಸೊ ಎಷ್ಟು ಮಾಹಿತಿ ಸದ್ಯಕ್ಕೆ ಅಪ್ಡೇಟ್ ಆಗಿರುವಂಥದ್ದು. ದಯವಿಟ್ಟು ನಿಮ್ಮ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಸ್ಟೇಟಸ್ ಅನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಪಿ ಡಿ ಎಫ್ ಅಂತ ಮೇಲ್ಗಡೆ ಆಪ್ಷನ್ ಬರುತ್ತೆ, ಡೌನ್ಲೋಡ್ ಮಾಡಿಕೊಂಡು ವಿವರವಾಗಿ ಈ ಒಂದು ಅನಲೈಸ್ ಅನ್ನ ನೋಡಿಕೊಳ್ಳಿ. ನಿಮ್ಗೆ ಎಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ, ಈಗಾಗಲೇ ಎಷ್ಟು ಬಂದಿದೆ, ನಿಮ್ಗೆ ಯಾವ ಅಕೌಂಟಿಗೆ ಬಂದಿದೆ ಅನ್ನುವಂಥ ಕಂಪ್ಲೀಟ್ ಡೀಟೇಲ್ಸ್ಗಳು ಕೂಡ ಇಲ್ಲಿ ಇರ್ತವೆ ಅನ್ನೋದನ್ನ ಹೇಳ್ತಾ, ಸೊ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.